ನನ್ನ ಆತ್ಮೀಯ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾವು ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷಗಳಿಂದ ನಾವು ಮನೆಗೆ ಬೇಕಾದಂತಹ ಅಥವಾ ಯಾವುದೇ ಫಂಕ್ಷನ್ಗಳಿಗೆ ಏನೇನೋ ಫಂಕ್ಷನ್ ಮಾಡಲಿ ಬೇಕಾದಂಥ ಮಸಾಲೆ ಸಾಮಾನುಗಳನ್ನು ಎಲ್ಲಿ ತರ್ತಿದ್ದೀವಿ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದೇ ನೋಡಿ ನಾವು ತರ್ತಕ್ಕಂತಹ ಅಂಗಡಿ. ಇಲ್ಲಿ ರಿಟೇಲ್ ಹಾಗೂ ಹೋಲ್ಸೇಲ್ ದರದಲ್ಲಿ ಎಲ್ಲ ಐಟಮ್ಗಳು ಸಿಗುತ್ತೆ. ನೋಡಿ ಏನೇನಿದೆ ಅಂತ. ಹಾಗೆ ಇಲ್ಲಿ ಪ್ರತಿಯೊಂದು ಮಸಾಲೆ ಸಾಮಾನುಗಳು ತುಂಬಾ ಒಳ್ಳೆ ಕ್ವಾಲಿಟಿಯಲ್ಲಿರುತ್ತೆ. ಹಾಗೆಯೇ ರಿಟೇಲ್ ಪ್ರೈಸಲ್ಲಿ ತೊಗೊಂಡ್ರು ನಮಗೆ ಎಲ್ಲ ಕಡೆ ನಾನು ಅಡ್ಡಾಡಿ ನೋಡ್ಕೊಂಡು ಬಂದಿದ್ದೀವಿ, ಇಲ್ಲಿ ಸಿಗುವಂಥ ರೇಟ್ ಮತ್ತೆಲ್ಲೂ ಸಿಕ್ಕಿಲ್ಲ ನಮಗೆ. ಈ ಶಾಪ್ ಎಲ್ಲಿ ಬರುತ್ತೆ ಅಂತಂತ ಹೇಳಿದ್ರೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಜಯದೇವಪ್ಪ ಬಟ್ಟೆ ಅಂಗಡಿ ಬರುತ್ತೆ ಈ ಸೈಡಲ್ಲಿ. ಈ ಕಡೆಯಿಂದ ಬಂದು ಜಯದೇವಪ್ಪ ಬಟ್ಟೆ ಅಂಗಡಿ ಆಪೋಸಿಟಿಂದ ಬಂದು ರೈಟ್ ಸೈಡಲ್ಲಿ ತಿರುಗಿದ್ರೆ ಈ ಶಾಪ್ ಇದೆ. ನಾನು ಹೇಳ್ದಂಗೆ ಸುಮಾರು ವರ್ಷಗಳಿಂದ ನಾವು ಈ ಶಾಪಲ್ಲಿ ಎಲ್ಲ ಐಟಮ್ಸ್ಗಳ ತರ್ತಾಯಿದ್ದೀವಿ. ನಾವು ಏನೇ ಫಂಕ್ಷನ್ ಆದರೂ ಇಲ್ಲಿಂದ ತರ್ತಾಯಿದ್ದೀವಿ. ಇದಕ್ಕೆ ಇನ್ನೊಂದು ರೂಟಿಂದ ಬರಬೇಕು ಅಂತ ಹೇಳಿದ್ರೆ ನೋಡಿ ನೋಡಿ ಇಲ್ಲಿ ಬೆಳ್ಳಿ ಬಂಗಾರದ ಅಂಗಡಿ ಇದೆ, ಹೊಸ ಪಾಂಡುರಂಗಪ್ಪ ಬೆಳ್ಳಿ ಬಂಗಾರದ ಅಂಗಡಿ. ಆ ಅಲ್ಲಿ ಅಂಗಡಿಯಿಂದ ಆಪೋಸಿಟ್ ಒಂದು ರೋಡ್ ಹೋಗಿದೆ, ಅಲ್ಲಿ ಸ್ಟ್ರೈಟಾಗಿ ಬಂದರೆ ಈ ಡೆಡ್ ಎಂಡಲ್ಲಿ ಈ ಅಂಗಡಿ ಸಿಗುತ್ತೆ ಲೆಫ್ಟ್ ಸೈಡಲ್ಲಿ.
ಇದು ಯಾವ ಇದು ಏರಿಯಾ ಬರುತ್ತಿದು? ಚೌಕಿಪೇಟೆ ಅಲ್ವಾ?
ಈ ಕಾರ್ನರ್ ಚೌಕಿಪೇಟೆ ಅಂತೆ. ಶಾಪ್ ಇರೋದು ಎಮ್ ಜಿ ರೋಡಲ್ಲಿ. ಎರಡೂ ಒಂದೇ ರೋಡಲ್ಲಿ, ಕಾರ್ನರಿಂದ ಸ್ಟ್ರೈಟ್ ಬಂದರೆ ಎಮ್ ಜಿ ರೋಡ್ ಇದೆ.
ಹಾಯ್.
ಹಾಗೆ ಇಲ್ಲಿ ಅಂಗಡಿಯಲ್ಲಿ ನೋಡಿ ಎಷ್ಟೊಂದು ಜನ ಹುಡುಗರಿದ್ದಾರೆ. ಇಡೀ ಫ್ಯಾಮಿಲಿ ಏನಿದೆ ಅಲ್ವಾ, ಅಪ್ಪಾಜಿ ಮಕ್ಕಳು ಅವ್ರು ಏನಿದೆ ಇಬ್ಬರು ಹೆಣ್ಮಕ್ಳಿದ್ದಾರೆ, ಅವರು ಸಹ ತುಂಬಾ ಆ್ಯಕ್ಟಿವ್ ಆಗಿ ಇಲ್ಲಿ ಕೆಲಸ ಮಾಡ್ತಾರೆ, ಅಪ್ಪಾಜಿಗೆ ಹೆಲ್ಪ್ ಮಾಡ್ತಾರೆ. ಎಷ್ಟು ಸಾಮಾನುಗಳು ಇರಲಿ ಬೇಗ ಬೇಗ ಕಟ್ಕೊಡ್ತಾರೆ. ಇಲ್ಲಿ ಡೇ ಟೈಮಲ್ಲಿ ಬಂದರೆ ನಮಗೆ ನಿಂದ್ರಕ್ಕೂ ಜಾಗ ಇರಲ್ಲ. ಹಾಗಾಗಿ ನಾನು ರಾತ್ರಿ ಒಂಬತ್ತು ಗಂಟೆ ಸುಮಾರು ಹೋಗಿದ್ದೆ. ಯಾಕಂದರೆ ಅಂಗಡಿದು ಸ್ವಲ್ಪ ವೀಡಿಯೋ ಮಾಡೋಣ, ನಾಲ್ಕು ಜನಕ್ಕೆ ಇದು ತಲುಪುತ್ತೆ. ಯಾಕಂದರೆ ಒಳ್ಳೆಯದನ್ನು ಅಷ್ಟೇ, ನಾನು ಯಾವುದೇ ಥರ ಅಡ್ವರ್ಟೈಸ್ಮೆಂಟಿಗೋಸ್ಕರ ಇದನ್ನು ಹೇಳ್ತಾ ಇಲ್ಲ. ನಾನು ಸುಮಾರು ವರ್ಷಗಳಿಂದ ಇಲ್ಲಿ ಸಾಮಾನು ತೊಗೊಂಬಂದಿದ್ದೀನಿ. ಅದು ಅಲ್ಲದೆ ಸುಮಾರು ಕಡೆ ನಾನು ರೇಟ್ಗಳನ್ನು ವಿಚಾರಿಸಿ ಕೊನೆಗೂ ಮತ್ತು ಅದೇ ಅಂಗಡಿಗೆ ಹೋಗಿ ನಾವು ತರೋದು. ಮೇನ್ ಏನಂದರೆ ಕ್ವಾಲಿಟಿ ಇದೆ, ಹಾಗೆ ರೇಟ್ ಕೂಡ ರೀಸನಬಲ್ ಇರೋದ್ರಿಂದ, ಆಮೇಲೆ ನಮ್ಗೆ ಯಾವ ರೀತಿ ಬೇಕೋ ಆ ಥರ ಎಲ್ಲ ಸಾಮಗ್ರಿಗಳು ಇಲ್ಲಿ ಸಿಗೋದ್ರಿಂದ ಪ್ರತಿಯೊಂದು ಕಿರಾಣಿ ಅಂಗಡಿಯವರು ನನಗೇನು ಸುಮಾರು ಅಂಗಡಿಗಳು ಗೊತ್ತು, ನಾವು ಯಾರು ಸುಮಾರು ಸುತ್ತಮುತ್ತ ಹಳ್ಳಿ ಆಯಿತು, ಹೊನ್ನಾಳಿ ತಾಲೂಕಲ್ಲಾಯಿತು, ಎಲ್ಲರೂ ಪ್ರತಿಯೊಬ್ಬರು ಇಲ್ಲಿ ನನಗೆ ಸುಮಾರು ಕಿರಾಣಿ ಅಂಗಡಿಯವರು ಪರಿಚಯ ಇದ್ದಾರೆ. ಪ್ರತಿಯೊಬ್ಬರು ಹೋಲ್ಸೇಲ್ ಹಾಕ್ಸೋದು ಇಲ್ಲೇ. ನಮ್ಮ ಮನೇಲಿ ಫಂಕ್ಷನ್ ಇದೆ ಅಂದ್ವಲ್ಲ, ಸ್ವಲ್ಪ ಸಾಮಾನುಗಳು ಬೇಕಿತ್ತು. ಆಟೋದಲ್ಲಿ ನೋಡಿ ಪಾಪ ಹಾಕ್ಕೊಡ್ತಾ ಇದ್ದಾರೆ. ನಮ್ಮ ಸಾಮಾನೆಲ್ಲ ಕಟ್ಟಿದ್ವಿ. ಇಲ್ಲಿ ಅದು ಒಂದೇ ಅಂತಲ್ಲ ನೋಡಿ, ರೋಲ್ಸ್ ಇದೆ. ನಮಗೆ ಏನು ಬೇಕೋ ಪ್ರತಿಯೊಂದು ಐಟಮು ಸಿಗುತ್ತೆ. ಇಂಥ ಐಟಮ್ ಸಿಗಂಗಿಲ್ಲ ಅಂತ ಹೇಳಂಗಿಲ್ಲ. ಕಪ್ ಇದೆ, ಪ್ಲೇಟ್ಸ್ ಇದೆ, ಸುಮಾರು ಎಲ್ಲ ಥರದ ರೋಲಿಗೆ ಏನು ಊಟದ ಟೇಬಲ್ ಮೇಲೆ ಹಾಕ್ತಾರಲ್ಲ, ರೋಲ್ ಸಿಗುತ್ತೆ. A to Z dry fruit ಸಿಗುತ್ತೆ ನೋಡಿ. ಹಾಗೆ ಶಾಪ್ ಹೆಸರು ಬಂದುಬಿಟ್ಟು ಪಟೇಲ್ ಅಂತ ಅಂದ್ಬಿಟ್ಟು ನೋಡಿ. ಇಲ್ಲಿ ಅಂಗಡಿ ಅಡ್ರೆಸ್ಸು ಹಾಗೆ ಫೋನ್ ನಂಬರ್ ಮೆನ್ಷನ್ ಮಾಡಿದ್ದೀನಿ. ಯಾರಿಗೆಲ್ಲ ಮಸಾಲೆ ಸಾಮಗ್ರಿಗಳು ಬೇಕೋ ಅಥವಾ ಮಸಾಲೆ ಅಡಿಕೆ ಬೇಕೋ, ಸುಮಾರು ಐಟಮ್ಗಳೆಲ್ಲ ಸಿಗುತ್ತೆ. ಸಾಂಬಾರು ಪುಡಿ, ಖಾರ ಪುಡಿ, ಅರಿಶಿನ ಪುಡಿ, ಏನೇನು ಬೇಕೋ ಎಲ್ಲ ಐಟಮ್ಗಳು ಸಿಗುತ್ತೆ. ಶಾಪ್ ವಿಸಿಟ್ ಮಾಡಿ, ನಿಮ್ಗೆ ಏನು ಬೇಕೋ ಎಲ್ಲ ಪರ್ಚೇಸ್ ಮಾಡಿ. ಅಕಸ್ಮಾತ್ ನಿಮಗೆ ಆಗದೆ ಹೋದರೆ ಯಾರಿಗೇ ಬೇಕಾದರೂ ಅವಶ್ಯಕತೆ ಇದ್ದರೂ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ನಾಲ್ಕು ಜನಕ್ಕೆ ಮುಟ್ಲಿ. ಮನೆಗೆ ಬೇಕಾಯಿತು ಅಥವಾ ಫಂಕ್ಷನ್ನಿಗೆ ಬೇಕಾದರೆ ಅಥವಾ ಯಾವುದೇ ಒಬ್ಬರು ಹೊಸದಾಗಿ ಅಂಗಡಿ ಮಾಡಿದ್ರೆ ಅಥವಾ ಅಂಗಡಿ ಮಾಡ್ತಾ ಇದ್ದವರು ದಯವಿಟ್ಟು ಹೋಗಿ ನೋಡಿ, ವಿಸಿಟ್ ಕೊಟ್ಟು ನೀವು ಇಷ್ಟ ಆದರೆ ಹೋಗಿ ನೀವು ಪರ್ಚೇಸ್ ಮಾಡಿ. ಅಂಗಡಿ ಇರಲೇಬೇಕು ಅಂತ ಇಲ್ಲ, ತಳ್ಳೋ ಗಾಡಿಗಳಿರುತ್ತೆ, ಬೀದಿಯಲ್ಲಿ ವ್ಯಾಪಾರ ಮಾಡೋರು ಇರ್ತಾರೆ. ಅಕಸ್ಮಾತು ಒಂದು ವೆಹಿಕಲಲ್ಲಿ ಸುಮಾರು ಜನ ಮಸಾಲೆ ಸಾಮಾನು ಮಾರೋರು ಇರ್ತಾರೆ. ಸುಮಾರು ಜನ ಹೋಗಿ ಇಲ್ಲಿ ಖರೀದಿ ಮಾಡಿ ಹೊಸ ವ್ಯಾಪಾರನ ಸ್ಟಾರ್ಟ್ ಮಾಡಬಹುದು. ಇದು ಹೊರಗಡೆಯಿಂದ ನೋಡೋಕ್ಕೆ ಚಿಕ್ಕ ಅಂಗಡಿ ಅನಿಸ್ತಾ ಇದೆ, ಆದರೆ ಇದು ತುಂಬ ದೊಡ್ಡ ದೊಡ್ಡ ಗೋಡೌನ್ಗಳು ಕೂಡ ಇದೆ. ಸಾಕಷ್ಟು ಸ್ಟಾಕ್ ಇದೆ ಇವ್ರ ಹತ್ರ. ಹಾಗಂತ ಯಾವುದೇ ಡೆಡ್ ಆಗಿರೋ ಸ್ಟಾಕ್ ಅಲ್ಲ, ಎಲ್ಲ ಫ್ರೆಶ್ ಐಟಮ್ ಇದೆ. ಯಾಕೆಂದರೆ ಸುಮಾರು ಜನ ಇಲ್ಲಿ ಬರೋದ್ರಿಂದ ಹಾಗೆ ಐಟಮ್ ಖಾಲಿ ಆಗ್ತಾ ಇರುತ್ತೆ. ನಾನು ಹೇಳ್ದಾಗೆ ರಾತ್ರಿ ಒಂಬತ್ತು ಗಂಟೆ ಆಗಿತ್ತಲ್ಲ, ಹಾಗಾಗಿ ಡಬ್ಬದಲ್ಲಿರೋ ಐಟಮ್ ಖಾಲಿಯಾಗಿದೆ. ಆದರೆ ಚೀಲದಲ್ಲಿ ತುಂಬಾ ಸ್ಟಾಕ್ ಇದೆ, ಅದು ಫ್ರೆಶ್ ಐಟಮ್ ಇದೆ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಕಾರಣಕ್ಕೂ ಒಂದು ಕಮೆಂಟ್ ಕೂಡ ಮಾಡಿ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ನೋಡಿ, ನೆನ್ಪಿಟ್ಕೊಂಡು ಸಬ್ಸ್ಕ್ರೈಬ್ ಮಾಡಿ. Thank you for watching.